ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ದೀರಾ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ಏನು ಗೊತ್ತಾ, ಇವತ್ತಿನ ವಿಡಿಯೋದಲ್ಲಿ ಇವತ್ತು ನಾವು ಭಟ್ಕಳ ಬಂದರಲ್ಲಿದ್ದೇವೆ. ಇವತ್ತು ನಮ್ಮ ಮೆಸೇಜ್ ಸಿಕ್ಕಿದ ಪ್ರಕಾರ ಫಿಶಿಂಗ್ ಬೋಟಲ್ಲಿ ತುಂಬಾ ಮೀನು ಸಿಕ್ಕಿದಂತೆ. ಚಟ್ಲಿ ಮತ್ತು ನಂಗಂತ ಹೇಳ್ತಾರೆ. ನಿಮ್ಗೆ ತೋರಿಸ್ತೀನಿ. ನಂಗಂದರೆ ನಿಮಗೆ ಗೊತ್ತಿಲ್ಲ ಕೆಲವರಿಗೆಲ್ಲ, ಸಿಗಡಿ ಅಂತ ಹೇಳ್ತಾರೆ. ಅದೇ ಚಟ್ಲಿ, ಸಿಗಡಿ ಅಂತ ಹೇಳ್ತಾರೆ ಕೆಲವರು, ಚಟ್ಲಿ ಫ್ರೌನ್. ಇವಾಗ ಒಂದು ಬೋಟ್ ಬಂತು ನೋಡಿ, ಹೋಗ್ತಾ ಇದೆ ಒಳಗಡೆ. ಇಲ್ಲಿಂದ ಕಾಣಿಸ್ತಾ ಇದೆ, ತುಂಬಾನೇ ಮೀನು ಸಿಕ್ಕಿದೆ. ತುಂಬ ಅಂದರೆ ತುಂಬ. ಎರಡೆರಡೇ ಬಲೆ ಹಾಕಿ ಮೀನು ಹಿಡಿದು ಬಂದಿದ್ದಾರೆ. ಅಲ್ಲಿ ಕೂಡ ಗಾಳಿ ಜೋರು, ಗಾಳಿ ಜೋರಲ್ಲಿ ಕೂಡ ಹೋಗಿ ಇವರು ಮೀನನ್ನು ಹಿಡಿದು ಬಂದಿರಂದ್ರೆ ಗ್ರೇಟ್ ಇವರು. ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲಿಗೆ. ನೋಡೋಣ ಬನ್ನಿ. ನಮ್ಮದು ಅವ್ರು ನಿಮ್ಮದು ಅಣ್ಣ?
ಮಂಗಳೂರು.
ಮಂಗಳೂರಾ? ಇಲ್ಲಿ ಬರ್ಲಿಕ್ಕೆ ಕಾರಣ ತಿರ್ಗಾಡ್ಲಿಕ್ಕಾ?
ಸುಮ್ಮನೆ.
ಹೌದಾ?
ಇಲ್ಲಿ ಕೋಟೆ ಇದೆ ಅಂತೆ, ಒಂದು ಲೈಟ್ ಹೌಸ್ ಇದೆ ಅಂತೆ.
ಹಾಂ ಹಾಂ, ಲೈಟ್ ಹೌಸ್ ಇಲ್ಲೇ, ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಆ ಅಲ್ಲೊಂದು ಕ್ರಾಸ್ ಇದೆಯಲ್ಲ ಲೆಫ್ಟಿಗೆ, ಅದೇ ದಾರಿ.
ಯಾವ್ದು ಅದೇನಾ? ಅಲ್ಲಿ ಹೋಗೋದು ಹೆಂಗೆ? ಹಾ, ಮೇಲೆ ಹೋಗುದು.
ಅರ್ಧ ಕಿಲೋಮೀಟರ್ ಆಗ್ಬೋದು.
ಹಾ, ಕಾರ್ ಹೋಗುತ್ತಾ?
ಕಾ ನನ್ನ ಹತ್ರ ಮಾತಾಡ್ಸಿದ್ರಲ್ಲ ಅವರು ಮಂಗಳೂರಿಂದ, ಅಂದರೆ ನನಗೆ ಪರಿಚಯ ಇಲ್ಲ, ಆದರೆ ಅವರು ಇಲ್ಲಿ ಲೈಟ್ ಹೌಸ್ ಹೋಗ್ಬೇಕಂತ ಹೇಳಿದ್ರು. ಆಮೇಲೆ ಅವರು ನನ್ನ ಯೂಟ್ಯೂಬ್ ಚಾನಲ್ ಇದೆ ಅಂತ ಹಾಗೆ ಕೇಳ್ರು, ಒಳ್ಳೆ ಮಾತಾಡ್ಸಿದ್ರು ಅವರು, ಒಳ್ಳೆ ಖುಷಿ ಆಯ್ತು. ನೋಡಿ ಫಿಶಿಂಗ್ ಬೋಟ್ ಇದು, ಸಣ್ಣ ಪ್ರಮಾಣದ ಫಿಶಿಂಗ್ ಬೋಟ್ ಇದು. ಒಂದ್ಸಲ ನಾನು ವೀಡಿಯೋ ಹಾಕಿದ್ದಲ್ಲ ತೆಂಗಿನ ಗುಂಡಿದೆ ನೋಡಿ, ಎಷ್ಟೊಂದು ಮೀನು ಸಿಕ್ಕಿದಂದರೆ ಕಟ್ ಮಾಡಿ ಬಲೆಯಲ್ಲಿ ತುಂಬ್ಕೊಂಡಿದ್ದಾರೆ ಹಿಂದ್ಗಡೆನೂ, ಅಷ್ಟು ಪ್ರಮಾಣದ ಮೀನು ಸಿಕ್ಕಿದೆ. ಸ್ನೇಹಿತರೆ, ತುಂಬಾ ಮೀನು ಕಾಣಿಸ್ತಾ ಇದೆ ನೋಡಿ. ಬಲೆಯಲ್ಲಿ ಕೂಡ ಅಷ್ಟೇ ಮೀನಿದೆ, ಅಲ್ಲಿ ಇದ್ದಿದ್ದಷ್ಟೇ ಮೀನಿದೆ. ಮತ್ತು ಅದು ಕೂಡ ಕ್ಲೀನ್ ಮಾಡಬೇಕಾಗತ್ತೆ. ಇದು ನೋಡಿ, ಈ ಮೀನಿಗೆ ನಂಗ ಮೀನು ಅಂತ ಹೇಳ್ತಾರೆ ನಮ್ಮೂರಲ್ಲಿ. ನಿಮ್ಮೂರಲ್ಲಿ ಏನು ಹೇಳ್ತಾರಂತ ಒಂದು ಕಮೆಂಟಲ್ಲಿ ತಿಳಿಸಿ. ಬೇರೆ ಬೇರೆ ಹೆಸರು ಇರುತ್ತೆ ಒಂದೊಂದು ಊರಲ್ಲಿ. ಇದಕ್ಕೆ ನಂಗೆ ಹೇಳ್ತಾರೆ ನೋಡಿ. ಈ ಮೀನಿತ್ತಲ್ಲ, ಹೆಚ್ಚಿನ ಭಾಗದಲ್ಲಿ ಕೆಳಗಡೆ ಇರೋದಂಥ ಮೀನಿದು, ಕೆಸರಿರುವ ಜಾಗದಲ್ಲಿ. ಮತ್ತು ನೋಡಿ ಚಟ್ಲಿ ಎಲ್ಲ ಬೇರೆ ಬೇರೆ ಥರದ ಚಟ್ಲಿ ಕೂಡ ಇದೆ. ಕರ್ಕಾಡಿ ಚಟ್ಲಿ ಅಂತ ಹೇಳ್ತಾರೆ, ಮತ್ತು ಮಂಡೆ ಚಟ್ಲಿ ಅಂತ ಹೇಳ್ತಾರೆ. ಮತ್ತು ನೋಡಿ ಬಲೆಯಲ್ಲಿ ಕೂಡ ಅಷ್ಟೇ ಮೀನು ತುಂಬಿದೆ, ಅದು ಮತ್ತೆ ಕ್ಲೀನ್ ಮಾಡಬೇಕಾಗತ್ತೆ. ಎರಡು ವರ್ಷ ತನಕ ಇವರಿಗೆ ಎಂಥ ಫಿಶಿಂಗ್ ಇಲ್ಲ ಆಗಿತ್ತು, ತುಂಬಾ ನಷ್ಟ ಆಗಿದೆ. ಹತ್ತು ಸಾವಿರ ಹದಿನೈದು ಸಾವಿರ ಎಲ್ಲ ಫಿಶಿಂಗ್ ಆದರೆ ಕಷ್ಟ ಆಗುತ್ತೆ. ಡೀಸೆಲಿಗೆ ಒಂದು ಹತ್ತು ಸಾವಿರ ಎಂಟು ಸಾವಿರ ಖರ್ಚಾಗುತ್ತೆ ಡೀಸೆಲಿಗೆ. ಮತ್ತು ಅವರು ಮೀನುಗಾರರಿಗೆ ಕೊಡಬೇಕಾಗತ್ತಲ್ಲ ಕೆಲಸ ಮಾಡಿದವರಿಗೆ, ಅದಕ್ಕೋಸ್ಕರ ಈ ಸಲ ಸ್ವಲ್ಪ ಮೀನು ಸಿಕ್ಕಿದೆ, ಇದೇ ಥರ ಸಿಗ್ತಾ ಇರಲಿ. ಇವಾಗ ಇನ್ನೊಂದು ಬೋಟ್ ಬಂದಿದೆ, ಇವರಿಗೆ ಏನು ಮೀನು ಸಿಕ್ಕಿದೆ ಅಂತ ನೋಡಿ. ಇಲ್ಲಿಂದ ಕಾಣಿಸ್ತಾ ಇದೆ, ತುಂಬಾ ಕಾಣಿಸ್ತಾ ಇದೆ ಮೀನು. ಇದರಲ್ಲಿ ಚಟ್ಲಿ ಜಾಸ್ತಿಯಾಗಿ ಕಾಣಿಸ್ತಾ ಇದೆ, ಸಿಗಡಿ ಚಟ್ಲಿ ಅಂದರೆ. ನಂಗೆ ಅಷ್ಟೊಂದು ಪ್ರಮಾಣದಲ್ಲಿ ಕಾಣಿಸ್ತಾನೆ ಇಲ್ಲ.
ಬಿಸಿಲಂದರೆ ಸಿಕ್ಕಾಪಟ್ಟೆ ಇದೆ. ಬಿಸಿಲಲ್ಲಿ ಇವರು ಕ್ಲೀನ್ ಮಾಡ್ತಾ ಇದ್ದಾರೆ ಅಂದರೆ ಸಪ್ರೇಟಾಗಿ ಮಾಡ್ತಿದ್ದಾರೆ ಆ ಒಂದು ಮೀನು ಮತ್ತು ಚಟ್ಲಿಗಳನ್ನು ನೋಡಿ. ಮೀನು ಯಾವ ಥರ ಸೇಫ್ ಮಾಡೋದಂತ ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಕೆಳಗಡೆ ಒಂದು ಬಾಕ್ಸಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಮಂಜುಗಡ್ಡೆ ಹಾಕ್ತಾರೆ. ಆಮೇಲೆ ಅದ್ರ ಮೇಲೆ ಮೀನು ಹಾಕಿ ಮೀನಿನ ಮೇಲೆ ಮತ್ತೆ ಮಂಜುಗಡ್ಡೆ ಹಾಕ್ತಾರೆ ನೋಡಿ. ಈ ಥರ ಮಾಡೋದು ಯಾಕೆ ಗೊತ್ತಾ? ಒಳ್ಳೆ ಫ್ರೆಶ್ ಆಗಿರ್ಬೇಕಂತ ಈ ಥರ ಮಾಡೋದು. ಇವಾಗ ಫ್ರಿಜ್ಜಲ್ಲಿ ಯಾವ ಥರ ಮೀನು ಇಡ್ತಾರೆ ನೋಡಿ, ಅದೇ ಥರ ಕೋಲ್ಡ್ ಆಗಿದ್ದರೆ ಒಳ್ಳೆ ಫ್ರೆಶ್ ಆಗಿ ಇರುತ್ತೆ ನೋಡಿ.
ಓರ್ಯಾ ಯೂಟ್ಯೂಬ.
ಚಟ್ಲಿ ತುಂಬ ತುಂಬ್ಕೊಂಡು ಆಕ್ಷನ್ ರೂಮ್ ಒಳಗೆ ಹೋಗಿ ಕ್ಲೀನ್ ಮಾಡಲಿಕ್ಕೆ ತುಂಬ ಪ್ರಮಾಣದ ಮೀನು ಸಿಕ್ಕಿದೆ. ಇದರಲ್ಲಿ ತುಂಬ ಬೇರೆ ಬೇರೆವಾದ ಸಿಗಡಿ ಮೀನುಗಳಿದೆ. ಇದು ಸಪ್ರೇಟ್ ಮಾಡಲಿಕ್ಕೆ ಅವ್ರ ಹತ್ರ ಟೈಮ್ ಸಿಗಲ್ಲ, ನಾಲ್ಕೇ ಜನ ಇರ್ತಾರಲ್ಲ. ಇವ್ರು ಏನು ಮಾಡ್ತಾರೆ, ಮೇಲ್ಗಡೆ ಹಾಕಿ ಅವ್ರದ್ದಂಥ ಜನ ಇರ್ತಾರೆ, ಅವ್ರು ಕ್ಲೀನ್ ಮಾಡಲಿಕ್ಕೆ ಬರ್ತಾರೆ. ಏಳೆಂಟು ಜನ ಬರ್ತಾರೆ ಕ್ಲೀನ್ ಮಾಡಲಿಕ್ಕೆ. ಅದಂದರೆ ಮಾರಾಟ ಮಾಡುವಾಗ ಸಪ್ರೇಟಾಗಿ ಕೊಡಬೇಕಾಗತ್ತೆ.
ಇವರು ನಿಖಿಲ್ ಅಂತ ಅಣ್ಣ, ಇವರು ನಿಖಿಲ್ ಅಂತ ಅಧ್ಯಕ್ಷ, ಫಿಶಿಂಗ್ ಬೋಟ್ ಅಧ್ಯಕ್ಷ.
ಮೀನು ನೋಡಿ ಯಾವ ಥರ ಸಾಲಾಗಿ ಹಾಕಿದಾರಂದರೆ ಕ್ಲೀನ್ ಮಾಡೋಕ್ಕೋಸ್ಕರ, ಕ್ಲೀನ್ ಮಾಡಲಿಕ್ಕೆ ಈಸಿ ಆಗಬೇಕಂತ ಅದಕ್ಕೋಸ್ಕರ ಈ ಥರ ಮಾಡ್ತಾರೆ ನೋಡಿ.
ಇದು ನೋಡಿ ಕ್ಲೀನ್ ಮಾಡೋದು ಯಾವ ಥರ ಅಂತ.
ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ ಇವರು, ಯಾವ ಥರ ಕ್ಲೀನ್ ಮಾಡೋದಂತ ನೋಡಿ. ನಮ್ಮ ಸಬ್ಸ್ಕ್ರೈಬರ್ಸ್ ನೋಡಿ, ಎಲ್ಲ ವಿಡಿಯೋ ನೋಡ್ತಾನೆ ಇವರು. ಅಮೃತ್ ಕಾರ್ವಿ ಅಂತ, ಅಮೃತ್ ಕಾರ್ವಿ ನೋಡಿ, ಇವರೆಲ್ಲ ವಿಡಿಯೋನು ನೋಡ್ತಾರೆ, ಆ ಥರ ಸಪೋರ್ಟ್ ಮಾಡ್ತಾರೆ ನಮಗೆ. ಒಂದು ಮೀನು ನೋಡಿ, ಹೊಳೆ ಬೈಕಿ ಅಂತ ಹೇಳ್ತಾರೆ ಈ ಮೀನಿಗೆ, ಹೊಳೆ ಬೈಕಿ ನೋಡಿ. ಇವಾಗ ನೋಡೋಣ ಕ್ಲೀನ್ ಯಾವ ಥರ ಮಾಡೋದಂತ. ಅದರಲ್ಲಿ ಸುಮಾರು ಥರದ ಮೀನಿದೆ, ಸಣ್ಣ ಸಣ್ಣ ಪ್ರಮಾಣದ ಮೀನು, ಚಟ್ಲಿ, ಅದಕ್ಕೋಸ್ಕರ ಕ್ಲೀನ್ ಮಾಡಬೇಕಾಗತ್ತೆ ನೋಡಿ. ಸ್ನೇಹಿತರೆ, ಪ್ಲೀಸ್ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ನಮಗೂ ಕೂಡ ಹೆಲ್ಪ್ ಆಗುತ್ತೆ ವೀಡಿಯೋ ಮಾಡಲಿಕ್ಕೆ. ಇವತ್ತಿನ ವೀಡಿಯೋ ಇಲ್ಲೇ ಎಂಡ್ ಮಾಡುವ.